ಹಾಯ್, ಹಲೋ ಎಲ್ಲರಿಗೂ Shwetha putta prapancha ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿಮ್ಮ ಜೊತೆ ಯಾವ ವಿಚಾರ ಶೇರ್ ಮಾಡ್ಕೊಳಕ್ಕೆ ಇಷ್ಟಪಡ್ತೀನಪ್ಪ ಅಂತ ಹೇಳಿದರೆ, ಆರೋಗ್ಯಕರ ಜೀವನ ಶೈಲಿಗಾಗಿ 10 ಅಭ್ಯಾಸಗಳನ್ನು ಅಳವಡಿಸ್ಕೊಳ್ಬೇಕು ಅಂತ ಹೇಳಿ ಈ ವಿಚಾರದ ಬಗ್ಗೆ ಮಾತಾಡ್ತೀನಿ. ಏನಪ್ಪ ಅಂತ ಹೇಳಿದರೆ, ನಾವು ಆರೋಗ್ಯ ಎಲ್ರಿಗೂ ತುಂಬಾ ಮುಖ್ಯವಾಗಿರುತ್ತೆ. ಆರೋಗ್ಯ ಇಲ್ಲ ಅಂದರೆ ಯಾವ ಮನುಷ್ಯನೂ ಇಲ್ಲ. ದಿನನಿತ್ಯದಲ್ಲಿ ನಾವು ಕೆಲವೊಂದು ಅಭ್ಯಾಸಗಳನ್ನು ಮಾಡ್ಕೊಳೋದ್ರಿಂದ ನಮ್ಮ ಆರೋಗ್ಯ ತುಂಬ ಉತ್ತಮವಾಗಿರುತ್ತೆ. ನಾವು ದೀರ್ಘಕಾಲ ಬಾಳೋದಕ್ಕೆ ಕೆಲವೊಬ್ರು ಆಸೆ, ನಾನು ಎಲ್ರಿಗೂ ಆಸೆ ಇದ್ದೇ ಇರುತ್ತೆ, ಯಾರಿಗೂ ಸಾಯೋವಂಥ ಆಸೆ ಇರಲ್ಲ. ನಾವು ತುಂಬ ದಿನ ಬದುಕಬೇಕು ಅಂದರೆ ಈ ಕೆಲವೊಂದು ಅಭ್ಯಾಸಗಳನ್ನ ಮಾಡ್ಕೋಬೇಕು. ಅವನ್ನ ಒಂದೊಂದಾಗಿ ಪಾಯಿಂಟ್ಸ್ ಮಾಡ್ಕೊಂಡಿದ್ದೀನಿ, ಎಕ್ಸ್ಪ್ಲೈನ್ ಮಾಡ್ಕೊತ ಹೋಗ್ತೀನಿ. ದಯವಿಟ್ಟು ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಮತ್ತು ಈ ವಿಡಿಯೋ ಪೂರ್ತಿಯಾಗಿ ವಾಚ್ ಮಾಡಿ, ಏನಿದೆ ಅಂತ ಗೊತ್ತಾಗುತ್ತೆ. ಇನ್ನೂ ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ನಿಮ್ಮಿಷ್ಟ. ಬನ್ನಿ ವಿಚಾರ ಸ್ಟಾರ್ಟ್ ಮಾಡೋಣ. ಟಾಪಿಕ್ ಏನು ಅಂತೇಳಿ, ವ್ಯಾಯಾಮ. ಮೊದಲನೇದಾಗಿ ನಾವು ವ್ಯಾಯಾಮವನ್ನು ದಿನನಿತ್ಯ ಜೀವನದಲ್ಲಿ ಅಳವಡಿಸ್ಕೋಬೇಕು. ಯಾಕಪ್ಪ ಅಂದ್ರೆ ದಿನನಿತ್ಯ ವ್ಯಾಯಾಮ ಮಾಡೋದ್ರಿಂದ ನಮ್ಮ ಮೆದುಳು ಚೆನ್ನಾಗಿ ಕಾರ್ಯನಿರ್ವಹಿಸುತ್ತದೆ, ರೋಗಗಳನ್ನು ಕಡಿಮೆ ಮಾಡುತ್ತದೆ, ಮತ್ತು ಮೂಳೆಗಳನ್ನು ಬಲಪಡಿಸುತ್ತೆ. ಆದ್ದರಿಂದ ವ್ಯಾಯಾಮನ ದಿನ ನಾವು ಮಾಡಬೇಕು. ಇನ್ನು ಎರಡನೇದು ಬಂದುಬಿಟ್ಟು ಸಮತೋಲನ ಆಹಾರ. ಹಣ್ಣುಗಳು, ತರಕಾರಿಗಳು, ಸೊಪ್ಪುಗಳು, ಕಾಳುಗಳು ಇವನ್ನ ನಾವು ಸಮತೋಲನ ಸಮ ಪ್ರಮಾಣದಲ್ಲಿ ದಿನಕ್ಕಿಷ್ಟೇ ಪ್ರಮಾಣದಲ್ಲಿ ಅಂತ ಹೇಳಿಬಿಟ್ಟು ನಾವು ತಗೊಳ್ಲೇಬೇಕು. ಯಾಕೆಂದರೆ ಡೈಲಿ ಇವು ನಮ್ಮ ಆರೋಗ್ಯದಲ್ಲಿ ಫುಡ್ನಲ್ಲಿ ಇರೋದ್ರಿಂದ ನಮಗೆ ತುಂಬಾ ಕಾಯಿಲೆಗಳಿಂದ ದೂರ ಇರುತ್ತೆ. ಆರೋಗ್ಯಕರ ಕೊಲೆಸ್ಟ್ರಾಲ್ ಅಂದರೆ ಕೆಲವೊಬ್ಬರು ಇವಾಗ ಕೊಲೆಸ್ಟ್ರಾಲ್ ಅನ್ನೋದೇ ಒಂದು ದೊಡ್ಡ ಪ್ರಾಬ್ಲಮ್ ಥರ ಆಗಿಬಿಟ್ಟಿದೆ. ಅದನ್ನೆಲ್ಲ ನಿವಾರಣೆ ಮಾಡಬೇಕಪ್ಪ ಅಂತೇಳಿದರೆ ನಾವು ಸಮ ಪ್ರಮಾಣದಲ್ಲಿ ಸಮತೋಲನ ಆಹಾರಗಳನ್ನು ತಗೊತಾ ಬಂದರೆ ನಮ್ಮದಲ್ಲಿ ಕೊಲೆಸ್ಟ್ರಾಲ್ ಕಡಿಮೆ ಆಗುತ್ತೆ, ಒಂದು ಆರೋಗ್ಯಕರ ಕೊಲೆಸ್ಟ್ರಾಲ್ ಇರುತ್ತೆ, ಕಾಯಿಲೆಗಳಿಂದ ದೂರ ಇರ್ಬೋದು. ದೀರ್ಘಕಾಲ ಕಾಯಿಲೆಗಳಿರುತ್ತಲ್ಲ, ಅದರಿಂದನೂ ಸಹ ಈ ರೀತಿ ಸಮತೋಲನ ಆಹಾರ ತಗೊಳೋದ್ರಿಂದ ನಾವು ದೂರ ಇರ್ಬೋದು. ಇನ್ನು ಮೂರನೇದು ಬಂದುಬಿಟ್ಟು ಸಾಕಷ್ಟು ನಿದ್ದೆ. ಅಂದರೆ ಒಬ್ಬ ಮನುಷ್ಯನಿಗೆ ಇಷ್ಟೇ ನಿದ್ದೆ ಮಾಡಬೇಕು ಅಂತ ಇರುತ್ತೆ, ಈ ಏಜಿಗೆ ಇಷ್ಟು ನಿದ್ದೆ ಮಾಡಬೇಕು ಅಂತೇಳಿ ಒಂದು ಚಾರ್ಟ್ ಇದೆ. ಅದನ್ನು ಇನ್ನೊಂದು ದಿನ ಶೇರ್ ಮಾಡ್ಕೊತೀನಿ, ನನಗೆ ಅದ್ರ ಮಾಹಿತಿ ಸಿಕ್ತು ಅಂತ ಹೇಳಿದರೆ. ಏಕೆಂದರೆ ಅರ್ಧಂಬರ್ಧ ತಿಳ್ಕೊಂಡು ಯಾವ ಮಾಹಿತಿನೂ ಹೇಳ್ಬಾರ್ದಲ್ವ. ಅದಕ್ಕೆ ಸಾಕಷ್ಟು ನಿದ್ದೆ ಮಾಡಬೇಕು ಅಂದರೆ ಪ್ರತಿದಿನ 7ರಿಂದ 9 ಗಂಟೆಗಳ ನಿದ್ದೆ ನಾವು ಮಾಡಲೇಬೇಕು. ಇದರಿಂದ ನಮ್ಮ ದೇಹಕ್ಕೆ ವಿಶ್ರಾಂತಿ ಸಿಗುತ್ತೆ, ಮನಸ್ಸಿಗೆ ಶಾಂತಿ ಸಿಗುತ್ತೆ, ದೇಹವನ್ನು ಸಂತೋಷವಾಗಿಡುತ್ತೆ ಮತ್ತು ಉಲ್ಲಾಸದಿಂದ ಕಳಿಬೋದು. ಆದ್ದರಿಂದ ಸಾಕಷ್ಟು ನಿದ್ದೆನ ಚೆನ್ನಾಗಿ ನಿದ್ದೆ ಮಾಡಬೇಕು. ಆಮೇಲೆ ನೀರು ಕುಡಿಯುವುದು ಅಂದರೆ ನಾವು ಚೆನ್ನಾಗಿ ನೀರು ಕುಡಿಬೇಕು, ಚೆನ್ನಾಗಿ ನೀರು ಕುಡಿಬೇಕು ಅಂತ ಹೇಳ್ತಾರೆ. ಸೊ ಯಾವ ಪ್ರಮಾಣದಲ್ಲಿ ನೀರು ಕುಡಿಬೇಕು ಅಂತ ಹೇಳಿ ನಾವು ತಿಳ್ಕೊಬೇಕು. ಅದರಿಂದ ನೀರನ್ನು ಸಹ ನಾವು ಚೆನ್ನಾಗಿ ಕುಡಿಯೋದ್ರಿಂದ ಮಿನಿಮಮ್ ದಿನಕ್ಕೆ ಒಂದು 2 ಲೀಟ್ರ್ ನೀರಂತೂ ಕುಡಿಬೇಕು. ಕೆಲವೊಬ್ಬರು ನೀರನ್ನೇ ಕುಡಿಯಲ್ಲ, ಬೆಳಗ್ಗೆ ತಿಂಡಿ ತಿಂದಾಗ ಒಂದು ಸಾರಿ ಕುಡಿತಾರೆ, ಮಧ್ಯಾಹ್ನ ಊಟ, ನೈಟು, ಈ ರೀತಿ ಮಾಡೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಸೊ ಆದ್ದರಿಂದ ದಿನಾನೂ ಚೆನ್ನಾಗಿ ನೀರು ಕುಡಿಬೇಕು. ಇದರಿಂದ ನಮ್ಮ ದೇಹ ತಾಪಮಾನ ನಿಯಂತ್ರಿಸುತ್ತೆ. ಒಂದೊಂದು ಸತಿ ಹೀಟಾಗಿದೆ, ನೀರಿನ ಅಂಶ ಇಲ್ದಾಗೆ ಸನೇ ಬಾಡಿ ಹೀಟಾಗೋದು. ಆವಾಗ ಕೆಮ್ಮು, ಈ ಥರ ಒಣ ಶೀತ, ಒಣ ಕೆಮ್ಮು ಈ ಥರ ಸ್ಟಾರ್ಟ್ ಆಗುತ್ತೆ. ಆದ್ದರಿಂದ ಕರೆಕ್ಟಾಗಿ ನೀರನ್ನ ಚೆನ್ನಾಗಿ ಕುಡಿಬೇಕು. ಇದರಿಂದ ಜೀರ್ಣಕ್ರಿಯೆಯೂ ಸಹ ಚೆನ್ನಾಗಾಗುತ್ತೆ. ಟ್ಯಾಕ್ಸಿನ್ ಹೊರ ಹಾಕಲು, ಬೇಡವಾದ ಅಂಶನ ಹೊರ ಹಾಕಲು ಸಹ ನೀರು ಚೆನ್ನಾಗಿ ಕುಡಿಬೇಕು ನಾವು. ಆಮೇಲೆ ಇನ್ನೊಂದು ಮೊಬೈಲು ವೀಕ್ಷಣೆ ಕಡಿಮೆ ಮಾಡಬೇಕು. ಸೊ ಇದಂತೂ ಎಲ್ಲರೂ ಯೂಸ್ ಮಾಡೇ ಮಾಡ್ತಾರೆ, ಆ್ಯಕ್ಚುಲಿ ನಾನು ಮಾಡ್ತೀನಿ. ಸೊ ಆದ್ರೂ ನಾನು ಏನು ಹೇಳ್ತೀನಪ್ಪ ಅಂದರೆ, ಮೊಬೈಲ್ನ ಇಷ್ಟೇ ಗಂಟೆ ಯೂಸ್ ಮಾಡಬೇಕು ಅಂತೇಳಿ ನಾವು ಮೈಂಡಲ್ಲಿ ಫಿಕ್ಸ್ ಮಾಡ್ಕೋಬೇಕು. ಯಾವಾಗ್ಲೂ ಮೊಬೈಲಲ್ಲೇ ಕಳೆಯೋದ್ರಿಂದ ಏನಾಗುತ್ತಪ್ಪ ಅಂದರೆ ಕಣ್ಣಿಗೆ ತೊಂದರೆ ಆಗುತ್ತೆ, ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ, ನಿದ್ದೆಗೆ ತೊಂದರೆ ಆಗುತ್ತೆ. ಅತಿಯಾಗಿ ಫೋನ್ ನೋಡೋದ್ರಿಂದ ನಿದ್ದೆನೂ ಚೆನ್ನಾಗಿ ಬರೋದಿಲ್ಲ. ನೀವು ಅಬ್ಸರ್ವ್ ಮಾಡಿ ನೋಡಿ, ಫೋನ್ ನೋಡ್ಕೊತ ನೋಡ್ಕೊತ ಕೂತಾಗ ಬರೋ ನಿದ್ದೆನೂ ಹೊರಟೋಗಿರುತ್ತೆ. ಆಮೇಲೆ ಡಾರ್ಕ್ ಸರ್ಕಲೆಲ್ಲ ಆಗುತ್ತೆ ಕಣ್ಣಿನ ಕೆಳಗೆ, ಆಮೇಲೆ ತಲೆನೋವು ಸ್ಟಾರ್ಟ್ ಆಗುತ್ತೆ. ಆರೋಗ್ಯ ತುಂಬಾ ಫೋನು ಅತಿಯಾಗಿ ಯೂಸ್ ಮಾಡೋದ್ರಿಂದ ತೊಂದರೆ ಆಗುತ್ತೆ. ಇದರ ಬದಲಿಗೆ ಪುಸ್ತಕ ಓದಿ, ಇನ್ನು ಬೇರೆ ಯಾವುದಾದ್ರೂ ಒಂದು ಚಟುವಟಿಕೆಗಳಲ್ಲಿ ನೀವು ತೊಡಗಿಸಿಕೊಳ್ಳೋದ್ರಿಂದನೂ ಸಹ ಮೊಬೈಲಿಂದ ದೂರ ಇರ್ಬೋದು. ಇದು ಸಹ ಒಂದು ಉತ್ತಮ ಜೀವನ ಶೈಲಿ ಮಾಡೋದಕ್ಕೆ ಇದೊಂದು ಪಾಯಿಂಟ್ ಅಂತ ಹೇಳ್ಬೋದು. ಇನ್ನೊಂದೇನು, ಸಮಯ ಕೊಡಬೇಕು ಅಂದರೆ ಸಂಬಂಧಗಳ ಜೊತೆ ಸಮಯ ಕೊಡಬೇಕು. ಇದು ಸಹ ನಮ್ಮ ಆರೋಗ್ಯದ ಮೇಲೆ ತುಂಬ ಒಳ್ಳೆಯ ಪರಿಣಾಮ ಬೀರುತ್ತೆ. ಏನಪ್ಪ ಅಂತ ಹೇಳಿದರೆ, ಯಾವಾಗಲೂ ನಾವು ಕೆಲಸ, ಫೋನು, ಇನ್ನು ಏನೋ ನಮ್ಮಲ್ಲೇ ನಾವೇ ಕಳೆದೋಗಿರ್ತೀವಿ. ಅದರಿಂದ ನಾವೇನು ಮಾಡಬೇಕು ಅಂದರೆ, ನಮ್ಮ ಕೆಲವೊಂದು ಸಂಬಂಧ, ಅಣ್ಣ ತಮ್ಮರ ಜೊತೆ ಆಗಿರ್ಬೋದು, ಅಕ್ಕ ತಂಗಿ, ಇನ್ನು ಫ್ರೆಂಡ್ ಸರ್ಕಲ್ ಜೊತೆ ಆಗಿರ್ಬೋದು, ಮಕ್ಕಳ ಜೊತೆ ಆಗಿರ್ಬೋದು, ಫ್ಯಾಮಿಲಿ ಜೊತೆ ಆಗಿರ್ಬೋದು, ಇವ್ರ ಜೊತೆ ಎಲ್ಲ ನಾವು ಟೈಮ ಸ್ಪೆಂಡ್ ಮಾಡೋದ್ರಿಂದ ಏನಾಗುತ್ತಪ್ಪ ಅಂತೇಳಿದರೆ, ದೇಹದಲ್ಲಿ ಒಂಥರ ಆರೋಗ್ಯ ಚೆನ್ನಾಗಿರುತ್ತೆ, ಉತ್ಸಾಹ ಇರುತ್ತೆ. ಸಂಬಂಧಗಳ ಜೊತೆ ಮುಕ್ತವಾಗಿ ಮಾತಾಡಬೇಕು. ಆವಾಗ ಒಂಥರ ಏನೋ ಲವಲವಿಕೆ, ಖುಷಿ ಈ ರೀತಿ ಇರುತ್ತೆ. ಆದ್ದರಿಂದ ಸಾಮಾಜಿಕ ಚಟುವಟಿಕೆ ಕಾರ್ಯಕ್ರಮಗಳಲ್ಲೂ ನಾವು ಭಾಗವಹಿಸ್ಬೋದು. ಅದರಿಂದನೂ ಸಹ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ಇನ್ನು ಉದ್ಯಾನವನ, ಪಾರ್ಕು ಡೈಲಿ ಅಟ್ಲೀಸ್ಟು ಡೈಲಿನೂ ಒಂದು ಅರ್ಧ ಗಂಟೆ ಆಗಲಿಲ್ಲ, ಸೊ ಒಂದು 50 ಮಿನಿಟ್ಸ್ ಆದರೂ ಈ ಪಾರ್ಕು, ಗಿಡ ಮರಗಳು ಈ ಥರ ಇದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿ. ಇದರಿಂದ ಒಂದು ಒಳ್ಳೆ ಗಾಳಿ ಸಿಗುತ್ತೆ, ನಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ. ಆಮೇಲೆ ಹೊರಗಿನ ಪ್ರಪಂಚ ಎಲ್ಲ ನೋಡಿದಾಗ ಏನೋ ಒಂಥರ ಮೈಂಡು ರಿಫ್ರೆಶ್ ಅನಿಸುತ್ತೆ. ಸೊ ಅದರಿಂದ ಪಾರ್ಕಲ್ಲೂ ಸಹ ಕೆಲವೊಂದು ಟೈಮು ಡೈಲಿ, ಕೆಲವೊಂದು ಟೈಮ್ ಅಂತಲ್ಲ, ಇದು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಆರೋಗ್ಯದಲ್ಲಿ ಉತ್ತಮವಾದ ಬದಲಾವಣೆಗಳನ್ನು ಕಾಣ್ಬೋದು, ಆರೋಗ್ಯನೂ ಚೆನ್ನಾಗಿರುತ್ತೆ. ಸೊ ಅದರಿಂದ ಕೆಲವೊಂದು ಪಾರ್ಕಿಗೆ ಹೋಗೋ ಅಭ್ಯಾಸಗಳನ್ನು ಸಹ ನಾವು ಅಳವಡಿಸ್ಕೋಬೇಕು ಅಂತ ಹೇಳ್ತೀನಿ. ಇನ್ನು ಉಸಿರಾಟದ ವ್ಯಾಯಾಮ ಅಂದರೆ ಈಗ ಪೂರ್ತಿಯಾಗಿ ಅದರ ಬಗ್ಗೆ ಮಾಹಿತಿ ತಿಳ್ಕೊಂಡು ಹೇಳಬೇಕು. ಇದರಿಂದ ಕೆಲವೊಂದು ನಿಮಗೆ ಉಪಯೋಗ ಇತ್ತು, ಸೊ ಇದರ ಅವಶ್ಯಕತೆ ಇದೆ ಅಂತ ಹೇಳಿದರೆ ದಯವಿಟ್ಟು ಈ ಡಾಕ್ಟ್ರನ್ನೆಲ್ಲ ಕನ್ಸಲ್ಟ್ ಮಾಡಿ ತೊಗೊಳ್ಳಿ ನಾನು ಹೇಳೋದು. ಏಕೆಂದರೆ ನನಗೆ ಸಿಕ್ಕಷ್ಟು ಮಾಹಿತಿ ಹೇಳ್ತೀನಿ. ಇನ್ನು ಉಸಿರಾಟದ ವ್ಯಾಯಾಮಗಳು ಇದ್ದಾವೆ. ನನಗೆ ಗೊತ್ತಿರೋದು ಮಟ್ಟಿಗೆ breathe in, breathe out, breathe in, breathe out. So ಆ ರೀತಿ ದೀರ್ಘಕಾಲ ಉಸಿರು ತಗೊಂಡು ದೀರ್ಘಕಾಲ ಉಸಿರು ಬಿಡೋದ್ರಿಂದ ಸಹ ನಮ್ಮಲ್ಲಿ ಆರೋಗ್ಯದಲ್ಲಿ ಕೆಲವೊಂದು ಬದಲಾವಣೆಗಳು ಕಾಣ್ಬೋದು. ನಮ್ಮ ಮೈಂಡ್ ರಿಫ್ರೆಶ್ ಅನಿಸುತ್ತೆ. ಯಾವುದೇ ರೀತಿ ಯೋಚನೆ ಇಲ್ಲದೆ ಉಸಿರನ್ನು ಒಳ ತಗೊತ ಉಸಿರನ್ನ ಹೊರ ತಗೊತ ಇದ್ದರೆ ಆರೋಗ್ಯದ ಸಮಸ್ಯೆ ಕೂಡ ಯಾವುದೇ ಕಾಣೋದಿಲ್ಲ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ ಅಂತಲೂ ಹೇಳ್ಬೋದು. ವಿರಾಮ ತಗೋಬೇಕು. ಇವಾಗ ನಾವು ಎನಿ ಟೈಮ್ ಕೆಲವೊಬ್ಬರು ನಾವು ಮಹಿಳೆಯರು ಏನು ಮಾಡ್ತೀವಪ್ಪ ಅಂದರೆ ಕಂಟಿನ್ಯೂ ವರ್ಕ್ ಮಾಡ್ತಾನೇ ಇರ್ತೀವಿ. ಯಾವುದಾದ್ರೂ ಒಂದು ಕೆಲಸ ಮಾಡೋಕತ್ತಿದ್ರೆ ಮನೆ ಕೆಲಸನೇ ಇರ್ಬೋದು ಬಿಡಿ, ಹೊರಗಿನ ಕೆಲಸ ಹೊರಗೆ ಮಾಡ್ತಾರೆ ಪಾಪ ಅವರೂ ಸುಸ್ತಾಗಿ. ಇನ್ನು ಮನೆಗಿರೋ ಹೆಣ್ಮಕ್ಳು ಏನು ಮಾಡ್ತೀವಿ ಅಂದರೆ ಅಯ್ಯೋ ಕೆಲಸ ಬೇಗ ಆಗಬೇಕು, ಕೆಲಸ ಬೇಗ ಆಗಬೇಕು. ಕೆಲವೊಂದು ಮನೆಯಲ್ಲಿದ್ದ ಹೆಣ್ಮಕ್ಳು ಕೆಲಸ ಇರಲ್ಲ ಅಂತಲ್ಲ, ತಿಂಡಿ ಅಡುಗೆ ಅಂತ ಅಷ್ಟೇ ಇರಲ್ಲ, ಹೊರಗೆ ಹೋಗೋರಿಗೆ ಗೊತ್ತಾಗಲ್ಲ. ಸೊ ತುಂಬಾ ಕೆಲಸ ಇರುತ್ತೆ, ಅದನ್ನು ಬೇಗ ಆಗಬೇಕಪ್ಪ, ಬೇಗ ಆಗಬೇಕಪ್ಪ, ಬೇಗ. ಸೊ ಅದನ್ನು ಕಂಟಿನ್ಯೂ ಆಗಿ ಮಾಡೋ ಅಭ್ಯಾಸ ಕೆಟ್ಟ ಅಭ್ಯಾಸ ನನಗೂ ಇದೆ. ಸೊ ಅದನ್ನು ನಾನು ಚೇಂಜ್ ಮಾಡ್ಕೋಬೇಕು ಅಂತ ಈ ಮೂಲಕ ತಿಳಿಸ್ತಿದ್ದೀನಿ. ಸೊ ಅದರಲ್ಲಿ ನಾವು ಸ್ವಲ್ಪ ಒಂದು ಕೆಲಸ ಆದಮೇಲೆ ಸ್ವಲ್ಪ ಬ್ರೇಕ್ ತೊಗೋಬೇಕು, ಸ್ವಲ್ಪ ಆದಮೇಲೆ ಸ್ವಲ್ಪ ಬ್ರೇಕ್ ತೊಗೋಬೇಕು. ಈ ರೀತಿ ಒಂದೊಂದು ಕೆಲಸ ಆದಾಗ ಸ್ವಲ್ಪ ಸ್ವಲ್ಪ ಬ್ರೇಕ್ ತೊಗೊಳೋದ್ರಿಂದ ನಮ್ಮ ಆರೋಗ್ಯ ತುಂಬ ಚೆನ್ನಾಗಿರುತ್ತೆ. ಅದು ಬಿಟ್ಟು ನಾವು ಆಯಾಸ ಮಾಡಿಕೊಂಡು ಎಲ್ಲ ಕೆಲಸ ಒಟ್ಟಿಗೆ ಬೇಗ ಬೇಗ ಆಗಬೇಕು ಅಂತ ಹೇಳಿ ನಾವು ಕೆಲಸ ಮಾಡೋಕ್ಕೋದ್ರೆ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರುತ್ತೆ. ಸೊ ಈ ರೀತಿ ನಾವು ಕೆಲವೊಂದು ನಾನು ಇವಾಗ ಹೇಳಿದ್ನಲ್ಲ, ಸೊ ಈ ರೀತಿ ಜೀವನ ಶೈಲಿ ನಾವು ಮಾಡೋದ್ರಿಂದ, ಉತ್ತಮ ಅಭ್ಯಾಸಗಳನ್ನು ನಾವು ಬೆಳೆಸ್ಕೊಳೋದ್ರಿಂದ ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ. ಇವು ನಿಮಗೆ ಅಳವಡಿಸ್ಕೊಳ್ಳಿ ಅಂತ ಸೊ ನಾನು ಈ ಮೂಲಕ ನಿಮ್ಗೆ ಹೇಳ್ತೀನಿ. ಸೊ ಇಷ್ಟ ಆಗಿದೆ ಅಂತ ಅನ್ಕೋತೀನಿ ನಂದು ಈ ವಿಡಿಯೋ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನು ಯಾವ ರೀತಿ ಏನಾದರೂ ಮಿಸ್ಟೇಕ್ ಇದ್ದರೆ ಸರಿ ಮಾಡ್ಕೋಬೇಕು ಅಂತ ಹೇಳಿ. ಸೊ ಇಷ್ಟಪಡ್ತೀರಾ ಅಂತ ಹೇಳ್ತೀನಿ. ದಯವಿಟ್ಟು ನಿಮ್ಮ ಸಪೋರ್ಟ್ ಇರಲಿ. ನಿಮ್ಮ ಸಪೋರ್ಟ್ ತುಂಬಾ ಚೆನ್ನಾಗಿ ಸಿಗ್ತಾಯಿದೆ. ಸೊ ನಂಗೆ ತುಂಬಾ ಖುಷಿ ಆಗ್ತಾಯಿದೆ. ಸೊ ಏನಾದರೂ ಚೇಂಜಸ್ ಇದ್ದರೆ ಹೇಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಈ ಮೂಲಕ ರಿಕ್ವೆಸ್ಟ್ ಮಾಡ್ಕೊತೀನಿ. ಸೊ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರದಲ್ಲಿ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸೊ ಅಲ್ಲಿವರೆಗೂ ಬಾಯ್.